Welcome to Ankush Technical Channel. ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ KSRTC ಸಾರಿಗೆ ನೌಕರರಿಗೆ 7ನೇ ವೇತನ ಆಯೋಗ ಮಾದರಿ ಪರಿಷ್ಕರಣೆ ಮಾಡಿಲ್ಲ, ಆದರೆ ಅದರಲ್ಲಿ ಏನಿದೆ ಎಂಬುದನ್ನು ಇವತ್ತು ಫುಲ್ ಡೀಟೇಲ್ಸ್ ನೋಡೋಣ. In this 7th pay commission, pay hike is given to all government employees, but this pay is not adopted to employees of KSRTC. Most of the employees 7th pay hike and equivalent wages of government employees have to increase KSRTC drivers, conductors, mechanics and other employees. Like the video and share and subscribe my technical. Karnataka ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ಜುಲೈ 1ರಿಂದ 2022ರಿಂದ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸಲಾಗಿದೆ. ಈಗ ಅದರಲ್ಲಿ ಕೆಲ ಪರಿಷ್ಕರಣೆಗಳನ್ನು ಮಾಡಿ ಆಗಸ್ಟ್ 2024ರಲ್ಲಿ ಇದನ್ನು ಜಾರಿಗೊಳಿಸಿದೆ. ಇದು ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಅನ್ವಯವಾಗುತ್ತದೆ. ಆದರೆ the scale is not applicable to KSRTC and KPTCL employees. ಇದರಲ್ಲಿ 25 ಗ್ರೂಪ್ಗಳನ್ನು ಮಾಡಿದ್ದಾರೆ. In this group, main group taken to understand the difference. ಮುಖ್ಯವಾಗಿ 17,000ರಿಂದ 27,000, 23,500ರಿಂದ 37,500, ಅಂದರೆ 14,000 ಇನ್ಕ್ರೀಸ್ ಆಯಿತು. 30,350ರಿಂದ 49,050, ಅಂದರೆ 19,000 ಇನ್ಕ್ರೀಸ್ ಆಯಿತು. 33,450ರಿಂದ 54,175, ಇಲ್ಲಿ 21,000 ಇನ್ಕ್ರೀಸ್ ಆಯಿತು ಈ ಗ್ರೂಪ್ನಲ್ಲಿ. 36,000ರಿಂದ 58,000, ಇಲ್ಲಿ 22,000 ಇನ್ಕ್ರೀಸ್ ಆಯಿತು. 1 ಲಕ್ಷದಿಂದ 1.67 ಮಾಡಿದರು, ಇಲ್ಲಿ 65,000 ಇನ್ಕ್ರೀಸ್ ಆಯಿತು. ಇದು 25ನೇ ಗ್ರೂಪ್. ಹೀಗೆ 10,000ರಿಂದ ಒಂದು 60,000 ಮಟ್ಟ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ 7ನೇ ವೇತನದಲ್ಲಿ ಇನ್ಕ್ರೀಸ್ ಆಗಿದೆ. ಸರ್ಕಾರಿ ನೌಕರರಿಗೆ ಈ ಕೆಳಗೆ ನಿಗದಿಪಡಿಸಿದ ವೇತನ ನಿಗದಿಪಡಿಸಿದೆ. ದಿನಾಂಕ 1-7-2022ರಲ್ಲಿ ತುಟ್ಟಿ ಭತ್ಯೆ 31% ಹಿಡಿದು ಲೆಕ್ಕ ಹಾಕಿ ಅದಕ್ಕೆ 27.50 ರಷ್ಟು ಫಿಟ್ಮೆಂಟ್ ಫ್ಯಾಕ್ಟರ್ ನೀಡಿದ್ದಾರೆ. ಆಗಸ್ಟ್ 17ರಂದು 2024ರಂದು ಈ 7ನೇ ವೇತನ ಅನುಷ್ಠಾನಕ್ಕೆ ತಂದಿದ್ದಾರೆ. The notification issued under number AE 21 SRP 2024 dated 17th August 2024.
ಸರ್ಕಾರಿ ನೌಕರರ ಕನಿಷ್ಠ ಪಿಂಚಣಿ 8,500ರಿಂದ 45,000 ಮಾಡಿದ್ದಾರೆ. ಗರಿಷ್ಠ ಪಿಂಚಣಿ 13,500ರಿಂದ 80,400ರವರೆಗೆ ಏರಿಸಿದೆ. ಈಗಾಗಲೇ 20 ಲಕ್ಷ ಉಪದಾನದ ಗರಿಷ್ಠ ಮಿತಿ ಇತ್ತು, ಅಷ್ಟೇ ಇದೆ. The issue of minimum pension to all workers 7,500 is it table at Government of India. This hike enhance in some days. ಕಾಯಕವೇ ಕೈಲಾಸ, ದಾಸೋಹವೇ ದೇವಧಾಮ. ಬಸವಣ್ಣವರು ಜಗತ್ತಿಗೆ ನೀಡಿದ ಅಮೂಲ್ಯ ಸಂದೇಶ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. The following pay enhanced below category, how they enhance their salary. ನೀವು ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ತೊಗೋಬೋದು, ಆದ್ರೆ 21,400ರಿಂದ 40,300 ತೊಗೊಂಡು ಮಾಡ್ಯಾರ. ಫಾರೆಸ್ಟ್ ಗಾರ್ಡಿಗೆ 23,500ರಿಂದ 41,300 ಮಾಡಿದ್ದಾರೆ ಪೇ ಸ್ಕೇಲ್. ಆಫೀಸ್ ಸೂಪರ್ಟೆಂಡೆಂಟ್ 65,900ರಿಂದ 1,10,000 ಆಗ್ಯದ. ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ 58,250ರಿಂದ 92,500 ಆಗ್ಯದ. ಟೀಚರ್ ಹೈಸ್ಕೂಲ್ನ ಸಹ ಶಿಕ್ಷಕ 70,850ರಿಂದ 1,12,900 ಏರಿಕೆಯಾಗಿದೆ. ಅಸಿಸ್ಟೆಂಟ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 45,300ರಿಂದ 78,100 ಇನ್ಕ್ರೀಸ್ ಆಗ್ಯದ. ಸರ್ಕಾರಿ ನೌಕರರ ವೇತನಕ್ಕೂ ಸಾರಿಗೆ ನೌಕರರ ವೇತನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸಾರಿಗೆ ನೌಕರರ ವೇತನ ಕನಿಷ್ಠ ವೇತನ ಸುಮಾರು 20,000 ಇರುತ್ತದೆ. ಆದರೆ KSRTC drivers, conductors are suffering from pay hike. Government is doing to assurance for a hike only, but not implemented. The government of Karnataka, Chief Minister Siddaramaiah is done meeting but not solved the problem. We don't know about the government policy. The Chief Minister has to be taken interest, raise the pay hike of KSRTC. The pay hike is not solved from 1/1/2024 onwards and 38 months balance to be paid. It is necessary to disburse amount of balance of arrears. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಂದರಾಗಿರಿ. ಇಂಥ ಉಪಯುಕ್ತ ವಿಡಿಯೋಗೆ ನಿಮ್ಮ ಬೆಂಬಲವನ್ನು ನೀಡಿರಿ. Thank you for watching my video.